SIT ಮಾಡ್ತಾರೆ, ನಿನ್ನೆ ಮಾಡಿದ್ದಾರೆ, ಇವತ್ತು ಬೆಳಿಗ್ಗೆ ಇಬ್ರು ನಾವು ಮಾಡೋದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ನಮಗೆ ಮಾಹಿತಿ ಇದ್ದದ್ದೇ. ಗೃಹ ಮಂತ್ರಿ ಒಬ್ಬ ಗ್ರಹಚಾರ ಮಂತ್ರಿ, ಅವನು ಗೃಹ ಮಂತ್ರಿ ಅಲ್ಲ, ಗ್ರಹಚಾರ ಮಂತ್ರಿ. ಸ್ಟೇಟ್ಮೆಂಟ್ ನೋಡಿ ಎಷ್ಟು ಕೆಟ್ಟದಾಗಿದೆ ಅಂತ ಹೇಳಿದ್ರೆ, ತಕ್ಷಣ ತನಿಖೆ ಮಾಡಿ ಡಿಜಿಗೆ ರಿಪೋರ್ಟ್ ಕೊಡು. ಏನು ಗೋಳಿ ಬಜೆ ತಿನ್ನುವುದಾ ಏನಂತ ತಿಳ್ಕೊಂಡಿದ್ದಾರೆ? ನಾವಲ್ಲಿ ನಾಯಿ ಊತದನ್ನು ತೆಗೆದುಕೊಡಿ ಅಂತ ಹೇಳಿದ್ದಲ್ಲ, ಅದಕ್ಕೆ SIT ರಚನೆ ಮಾಡಿ ಅಂತ ಹೇಳಿದ್ದಲ್ಲ.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ನಿಮಗೆ ಗೊತ್ತಿದೆ, Dharmastala ದಲ್ಲಿ ಒಂದಷ್ಟು ದೊಡ್ಡ ಮಟ್ಟದ ವಿದ್ಯಮಾನಗಳು ನಡೀತಿರುವಂಥದ್ದು. ಕಳೆದ ಒಂದು ತಿಂಗಳ ಹಿಂದೆ ಒಬ್ಬ ವ್ಯಕ್ತಿ ಪ್ರತ್ಯಕ್ಷನಾಗಿ ಅಲ್ಲಿ ನಾನು ಒಂದಷ್ಟು ಹೆಣಗಳನ್ನು ಹೂತಿದ್ದೇನೆ, ಅವುಗಳನ್ನು ಹೊರತೆಗಿತೇನೆ ಅನ್ನೋಂಥ ವಿಚಾರವನ್ನು ಹೇಳಿದ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಾಗಿ ಸರ್ಕಾರ ನಡೆದುಕೊಂಡ ರೀತಿ ಕೂಡ ಅನುಮಾನ ಮೂಡಿಸುವಂಥದ್ದು. ಆದರೆ ಕೊನೆಗೂ ಕೂಡ ಎಲ್ಲೋ ಒಂದು ಕಡೆ ಜನಾಕ್ರೋಶ ಅನ್ನುವಂಥ ವಿಚಾರಕ್ಕೆ ಒಂದು ರೀತಿಯಾಗಿ ಮಣಿದಿದೆ ಅಂತ ಹೇಳ್ಬೋದು. ಸೌಜನ್ಯ ಪರ ಹೋರಾಟಗಾರರು ಕೂಡ ಈ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದರು. ಇದು ಇಲ್ಲಿರುವಂಥ ಪೊಲೀಸರಿಂದ ತನಿಖೆ ನಡೆಸಲಿಕ್ಕೆ ಯೋಗ್ಯವಲ್ಲ, ಯಾಕೆಂತ ಹೇಳಿದರೆ ಅವರ ಯೋಗ್ಯತೆಯನ್ನು ನಾವು ನೋಡಿದ್ದೇವೆ, ಇದು SITಯಿಂದ ತನಿಖೆ ಆಗಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡಿದ್ರು. ಕೊನೆಗೂ ಕೂಡ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದೆ ಅನ್ನೋದಕ್ಕಿಂತಲೂ ಈ ಹೋರಾಟಗಾರರ ಧ್ವನಿ ಏನಿತ್ತು, ಅದರ ಜೊತೆಗೆ ಜನಾಕ್ರೋಶ ಏನು ವ್ಯಕ್ತವಾಗಿತ್ತು, ಎಲ್ಲಕ್ಕಿಂತ ಈ ಎಲ್ಲವನ್ನು ಕೂಡ ಮುಟ್ಟಿಸುವ ಅನ್ನೋ ಪ್ರಯತ್ನವನ್ನು ಡಿಜಿಟಲ್ ಮಾಧ್ಯಮಗಳು ಮಾಡಿದ್ದು. ಹಾಗಾಗಿ ಈ ಒಂದು ವಿಚಾರದಲ್ಲಿ ಕೊನೆಗೂ ಕೂಡ ಸರ್ಕಾರ ಮಣಿದಿದೆ, SITಗೆ ಈ ಒಂದು ಪ್ರಕರಣವನ್ನು ಒಪ್ಪಿಸಿದೆ. ಹಾಗಾದರೆ ಮುಂದೇನು ಈ SITಗೆ ಒಪ್ಪಿಸಿರೋ ಬಗ್ಗೆ ನಾನು ಈಗ ಆಲ್ರೆಡಿ ಹೇಳಿದೆ, ಸೌಜನ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರನ್ನೇ ಕೇಳ್ತೀನಿ. ಸರ್, ಕೊನೆಗೂ ಕೂಡ ಈ ಒಂದು ಪ್ರಕರಣವನ್ನು ಏನೊಂದು ಹೂತಿಟ್ಟ ಹೆಣಗಳನ್ನು ಹೊರತೆಗೆಯುವ ಅನ್ನುವಂಥ ವಿಚಾರದಲ್ಲಿ ಇದು ಒಂದು SITಗೆ ಬರಬೇಕು ಅನ್ನುವಂಥ ಆಗ್ರಹವನ್ನು ನೀವು ಕೂಡ ಮಾಡಿದ್ರಿ. ಕೊನೆಗೂ ಕೂಡ SITಗೆ ವರ್ಗಾವಣೆ ಆಗಿದೆ. ನಿಮ್ಮ ಮೊದಲ ರಿಯಾಕ್ಷನ್ ಸರ್?
ರಿಯಾಕ್ಷನ್ ಅಂತ ಹೇಳಿದರೆ, ನಾನು SIT ತನಿಖೆ ಆದ ತಕ್ಷಣವೇ ಇದೆಲ್ಲ ಆಗುತ್ತೆ ಅಂತೇಳಿ ನನಗೆ ಸಂಶಯ ಇತ್ತು. ನಾನು ಅದಕ್ಕೆ ನಿನ್ನೆಯಿಂದ ಎಷ್ಟು ಮಾಧ್ಯಮದವರು ಒಂದು ಯಾರಿಗೂ ಸ್ಟೇಟ್ಮೆಂಟ್ ಕೊಡಲಿಲ್ಲ ನಾನು. ಯಾಕಂತ ಹೇಳಿದರೆ ನಮ್ಮ ನಾಡಿ ಮಿಡಿತ ಕಳೆದ 13 ವರ್ಷಗಳಿಂದ ಈ ನ್ಯಾಯಕ್ಕೋಸ್ಕರ ಮಿಡಿತಾನೇ ಇದೆ. ಅದು ನ್ಯಾಯ ಹೇಗೆ ಸಿಗ್ತದೆ ಮಾತ್ರ ನೋಡೋದು ನಾವು. ಆ ಪರಮ ಪವಿತ್ರ ಪುಣ್ಯಸ್ಥಳದಲ್ಲಿ ಆದಂಥ ಸಾವಿರಾರು ಹತ್ಯಾಕಾಂಡಕ್ಕೆ, ರೇಪ್ ಆ್ಯಂಡ್ ಮರ್ಡ್ರಿಗೆ ನ್ಯಾಯ ಹೇಗೆ ಸಿಗ್ತದೆ? ಆ ಮಂಜುನಾಥ ಅಣ್ಣಪ್ಪ ದೇವರ ಆ ಜಾಗವನ್ನು ಪವಿತ್ರಗೊಳಿಸುವುದು ಹೇಗೆ ಅಂತೇಳಿ ಮಾತ್ರ ನಮ್ಮ ಚಿಂತನೆ ಇರುವಂಥದ್ದು. SIT ಮಾಡ್ತಾರೆ, ನಿನ್ನೆ ಮಾಡಿದ್ದಾರೆ, ಇವತ್ತು ಬೆಳಿಗ್ಗೆ ಇಬ್ಬರು ನಾವು ಮಾಡೋದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ನಮಗೆ ಮಾಹಿತಿ ಇದ್ದದ್ದೇ. ಯಾಕಂತೇಳಿದರೆ ಒಂದು ಕಡೆಯಲ್ಲಿ ನಿನ್ನೆ SIT ರಚನೆ ಆದ ತಕ್ಷಣ ಗೃಹ ಮಂತ್ರಿಗಳೊಂದು ಸ್ಟೇಟ್ಮೆಂಟ್ ಕೊಟ್ಟ ವಿವಾರವನ್ನು ನೋಡಿ ಇವತ್ತು ಬೆಳಿಗ್ಗೆ ಇಬ್ಬರು ಅಧಿಕಾರಿಗಳಲ್ಲಿಂದ ಜಾರ್ತಾರಂತ ಕಾಣ್ತದೆ ನನಗೆ.
ಹಿಂದಕ್ಕೆ ಹೋಗ್ತೀವಿ ಅನ್ನೋ
ಹಿಂದಕ್ಕೆ ಹೋಗ್ತೀವಿ ಅಂತ ಯಾಕೆ ಹೇಳಿ ನೀವು ನೋಟ್ ಮಾಡಿ. ಗೃಹ ಮಂತ್ರಿ ಒಬ್ಬ ಗ್ರಹಚಾರ ಮಂತ್ರಿ, ಅವನು ಗೃಹ ಮಂತ್ರಿ ಅಲ್ಲ ಗ್ರಹಚಾರ ಮಂತ್ರಿ, ಅವನು ಸ್ಟೇಟ್ಮೆಂಟ್ ನೋಡಿ ಎಷ್ಟು ಕೆಟ್ಟದಾಗಿದೆ ಅಂತ ಹೇಳಿದರೆ ತಕ್ಷಣ ತಕ್ಷಣ ತನಿಖೆ ಮಾಡಿ ಡಿಜಿಗೆ ರಿಪೋರ್ಟ್ ಮಾಡಿ. ಏನು ಗೋಳಿ ಬಜೆ ತಿನ್ನುವುದಾ? ಎಲ್ಲಾದರೂ ಹೋಟ್ಲಿಗೆ ಹೋಗಿ ಒಂದು ಪ್ಲೇಟ್ ಗೋಳಿ ಬಜೆ ಕೊಡಿ ಅಂತ ತಕ್ಷಣ ಬರ್ತದಲ್ಲ. ಏನಂತ ತಿಳ್ಕೊಂಡಿದ್ದಾರೆ ಇವರು? ಏನಂತ ತಿಳ್ಕೊಂಡಿದ್ದಾರೆ? ನಾವಲ್ಲಿ ನಾಯಿ ಊತದನ್ನು ತೆಗೆದುಕೊಡಿ ಅಂತ ಹೇಳಿದ್ದಲ್ಲ, ಅದಕ್ಕೆ SIT ರಚನೆ ಮಾಡಿ ಅಂತ ಹೇಳಿದ್ದಲ್ಲ. ಶತಮಾನಗಳಿಂದ ಸ್ವಾತಂತ್ರ್ಯ ಬಂದ ಮೇಲೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಲ್ಲಿಂದ ನಡ್ಕೊಂಡು ಬಂದಂಥ ಎಲ್ಲ ಒಂದು ಆತ್ಮಗಳಿಗೆ ಶಾಂತಿ ಸಿಗಬೇಕು. ಮತ್ತು ಎಲ್ಲೆಲ್ಲಿ ಯಾವಾಗ ಯಾವಾಗ ರೇಪ್ ಆ್ಯಂಡ್ ಮರ್ಡರ್ ಆದಾಗ ಆರೋಪಗಳು ಬಂದಿದೆಯಾ ಆ ಎಲ್ಲ ಕೇಸುಗಳು ನ್ಯಾಯ ಸಿಗಬೇಕು. ಆ ಎಲ್ಲ ಕೇಸುಗಳಿಗೂ ನಮ್ಮ ಬೇಡಿಕೆ ಅದು ಇರೋದು ಸ್ವಾಮಿ. ಎಲ್ಲ ಇವತ್ತು SIT ಆಗಲಿಕ್ಕೆ ಕಾರಣ ಯಾರು? ಕುಮಾರಿ ಸೌಜನ್ಯ ಮತ್ತು ಆ ಸೌಜನ್ಯ ಪರ ಹೋರಾಟ ಮಾಡಿದಂಥ ಎಲ್ಲ ಹೋರಾಟಗಾರರು, ಡಿಜಿಟಲ್ ಮಾಧ್ಯಮ ಮಿತ್ರರು, ಯೂಟ್ಯೂಬರ್ಸ್ಗಳು, ವಾಟ್ಸಪ್ ಫೇಸ್ಬುಕ್ ಗ್ರೂಪ್ಗಳು, ಇನ್ಸ್ಟಾಗ್ರಾಮ್ಗಳು. ಎಷ್ಟೆಷ್ಟು ಸಲ ಸರ್, ಎಷ್ಟೆಷ್ಟು ಸಲ ಡಿಲೀಟ್ ಆಗಿದೆ,
ಕೇಸ್ಗಳಾಗಿದೆ,
ಎಷ್ಟೆಷ್ಟು ಸಲ ಈ ಯೂಟ್ಯೂಬರ್ಸ್ಗಳ ಮೇಲೆ ಒಬ್ಬೊಬ್ಬರು 4 4 5 5 6 6 ಸಲ ಬೇರೆ ಬೇರೆ media ಮಾಡಿದ್ದಾರೆ ಪಾಪ. ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಇದ್ದದ್ದನ್ನು ಕಳ್ಕೊಂಡು ಹೊಸ ಹೊಸ media ಮಾಡಿ ಕೆಲಸ ಮಾಡ್ತಿದ್ದಾರೆ ಸರ್. ಇವತ್ತು ಈ ಡಿಜಿಟಲ್ ಮಾಧ್ಯಮಗಳಿಂದ ಬಂದಂಥ ಒಂದು ಹೋರಾಟದ ಮುಖಾಂತರ ಇವತ್ತು 13 ವರ್ಷಗಳಿಂದ ಈ ಹೋರಾಟ ಜೀವಂತವಾಗಿದೆ. ಹೇಳಲಿಕ್ಕೆ ಸಂತೋಷ ಆಗ್ತದೆ ನನಗೆ, ಹೆಮ್ಮೆ ಆಗ್ತದೆ, ಹೆಮ್ಮೆ ಆಗ್ತದೆ ನಮಗೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program.
Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.